ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗ್ರೀಷ್ಮಾವೇ. ನಮ್ಮಮ್ಮ ನಿಮ್ಮ ಹತ್ರ ಏನೋ ಒಂದು ಕಷ್ಟ ಹೇಳ್ಕೋಬೇಕಂತೆ, ಹೇಳ್ಕೊ.
ಅಡುಗೆ ಮಾಡಿ ಮಾಡಿ ಸಾಕಾಗೋಗಿದೆ ಫ್ರೆಂಡ್ಸ್. ಎಷ್ಟು ಅಡುಗೆ ಮಾಡಿದ್ರು ಇವರೆಲ್ಲ ಖುಷಿನೇ ಪಡಲ್ಲ.
ಅವ್ವ
ಇಲ್ಲ, ಸುಮ್ಮನೆ ಹೇಳಿದೆ. ಈರುಳ್ಳಿ ಎಷ್ಟಾದೀನಿ, ಅದಕ್ಕೆ ಕಣ್ಣಲ್ಲಿ ನೀರು. ನಂಗೆ ಅಳುವಂಥದ್ದು ಏನೂ ಆಗಿಲ್ಲ, ನಾನು ಹ್ಯಾಪಿ ಆಗಿದ್ದೀನಿ.
ನೋಡಿ
ಇದನ್ನ ತೊಳ್ಕೊಬೇಕು ಫ್ರೆಂಡ್ಸ್. ನೋಡಿ ಇಲ್ಲಿ ಎಲ್ಲ ಈ ಥರ ಕಪ್ಪು ಕಪ್ಪುಗೆಲ್ಲ ಆಗಿರುತ್ತೆ.
ಫಂಗಿ.
ಸೊ ತೊಳೆದು ತೊಳೆದ್ಬಿಟ್ಟೆ ಹೆಚ್ಚಬೇಕೀಗ.
ಹ್ಞೂ ಹಾಗಾದರೆ ವ್ಲಾಗ್ನ ಪೂರ್ತಿ ನೋಡಿ. ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನನ್ನ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ಅಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ನಮಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಹೇಳ್ತೀನಿ ನಿಮಗೆ. ನನ್ನ ಯೂಟ್ಯೂಬ್ ಚಾನಲ್ ಅಷ್ಟೇ ಅಲ್ಲ, ನಮ್ಮ ಅಮ್ಮನ ಯೂಟ್ಯೂಬ್ ಚಾನಲ್ ಕೂಡ ಇವಾಗ ನಾವು ಹೊಸದಾಗಿ ಓಪನ್ ಮಾಡ್ತಾ ಇದ್ದೀವಿ. ಸೊ ನೋಡಿ ಗೈಸ್, ಇದು ನಮ್ಮಮ್ಮ ಒಂಥರ ಚಾಲೆಂಜ್ ಮಾಡ್ತಾರೆ. ಕಣ್ಣು ಮುಚ್ಕೊಂಡು ಈರುಳ್ಳಿನ ಹೆಚ್ಚುತ್ತಾ ಇದ್ದಾರೆ ನೋಡಿ. ನಮ್ಮಮ್ಮ ಈರುಳ್ಳಿ ಅಷ್ಟೇ ಅಲ್ಲ, ಎಲ್ಲ ವೆಜಿಟೇಬಲ್ಸ್ನಾಗಲಿ ಫ್ರೂಟ್ಸ್ನಾಗಲಿ ಹಾಗೆ ಹೆಚ್ಚುತ್ತಾರೆ ಕಣ್ಣು ಮುಚ್ಕೊಂಡು. ನಮ್ಮಮ್ಮಂದು ಈ ಸ್ಪೆಷಾಲಿಟಿ ಆದರೆ ನಮ್ಮಪ್ಪ ಕಣ್ಣು ಮುಚ್ಕೊಂಡು ಕೀಬೋರ್ಡ್ ಟೈಪ್ ಮಾಡ್ತಾರೆ. ಎಲ್ಲರಿಗೂ ಅಭ್ಯಾಸ ಆಗಿದೆ. ನಾನು ಕಣ್ಣು ಮುಚ್ಕೊಂಡು ನಿದ್ದೆ ಮಾಡ್ತೀನಿ ಅಷ್ಟೇ. ನೋಡಿ ಎಷ್ಟು ಆರಾಮಾಗಿ ಹಚ್ತಾ ಇದೆಯಲ್ಲಮ್ಮ.
ಅಭ್ಯಾಸಮ್ಮ.
ಸೊ ಇವತ್ತೇನು ಅಡುಗೆ ಮಾಡ್ತಾ ಇದೀಯಾ?
ಇವತ್ತು ಆಲೂಗಡ್ಡೆ ಪಲ್ಯ ಮತ್ತು ದೋಸೆ ಈಗ ಬೆಳಗ್ಗೆ ತಿಂಡಿಗೆ. ಮಧ್ಯಾಹ್ನಕ್ಕೆ ಏನು ಮಾಡ್ಬೇಕಂತ ನೋಡಬೇಕು.
ಓಕೆ, ಡನ್.
ಡನ್.
ನಮ್ಮಮ್ಮ ನಂಗೊಂದು ಕೆಲಸ ಕೊಟ್ಟಿದ್ದಾರೆ. ಅದೇನಂದ್ರೆ ಪಾತ್ರೆ ಜೋಡಿಸ್ಬೇಕಂತೆ. ನಂಗಂತೂ ಪಾತ್ರೆ ಜೋಡಿಸಿ ಜೋಡಿಸಿ ಕೈಯೆಲ್ಲ ಸೌದೋಗಿದೆ ಗಾಯ್ಸ್.
ಹಾಂ, ನನ್ಗೆ ಅಡುಗೆ ಮಾಡಿ ಮಾಡಿನೂ ಕೈ ಸೌದೋಗಿದ್ದಾವೆ.
ಇಲ್ಲ ಗಾಯ್ಸ್, ನಂಗೆ ಏನಾಗಿಲ್ಲ.
ಅದು ದೊಡ್ಡ ಕುಕ್ಕರ್ ಅಲ್ವಾ? ಹತ್ತು ಲೀಟರ್ ಕುಕ್ಕರ್. ಹಾಂ, ಅದು ಆ ಕಡೆ ಹಾಕೋದು. ಪಾತ್ರೆ ಎಲ್ಲ ದೊಡ್ಡ ದೊಡ್ಡ ಪಾತ್ರೆ ಜೋಡಿಸಿದ್ನಲ್ಲ ಅಲ್ಲಿ. ಅಂದರೆ ಇವ್ರಿಗೆ ಮಾತ್ರ ಪಾತ್ರೆ ಜೋಡಿಸಿ ಏನಾದರೂ ಎತ್ತಿಡಕ್ಕಂದ್ರೆ ಎತ್ತಿಡಕ್ಕೆ ಹೇಳಿದಾಗ ಕೈಯೆಲ್ಲ ಸೌದೋಗ್ಬಿಡುತ್ತೆ. ನಮ್ಗೆ ಮಾತ್ರ ಏನೂ ಆಗಲ್ಲ. ನಾವು ಇಪ್ಪತ್ತೈದು ವರ್ಷದಿಂದ ಅಡುಗೆ ಮಾಡ್ಕೊಂಡ್ ಬಂದಿರ್ತೀವಿ, ನಮಗೆ ಬೇಜಾರೇ ಆಗಲ್ಲ, ನಮಗೆ ಕೈ ನೋವು ಬರಲ್ಲ. ಇವ್ರಿಗೆ ಮಾತ್ರ ಬರೋದು. ಕ್ಲೀನ್ ಮಾಡ್ರಿ ಅಂದರೆ ಅಯ್ಯೋ ದಿನಾನು ಕ್ಲೀನ್ ಮಾಡ್ಬೇಕಾ ಅಂತಾರೆ. ದಿನ ಊಟ ಮಾಡಲ್ವಾ?
ಗೈಸ್, ನಮ್ಮಮ್ಮ ಎಷ್ಟು ಒಳ್ಳೆಯವ್ರಂದ್ರೆ, ಒಳ್ಳೆಯವ್ರು ಅನ್ನೋದಕ್ಕಿಂತ ಅವ್ರಿಗೆ ಅದು ಹೆಂಗೆ ಅಷ್ಟೊಂದು ಜವಾಬ್ದಾರಿ ಅಂತಾನೆ ಗೊತ್ತಿಲ್ಲ ಗಾಯ್ಸ್. ಈಗ ಎಲ್ಲರಿಗೂ ಟೈಮ್ ಟೈಮಿಗೆ ಅಡುಗೆ ಮಾಡೋದಾಗ್ಲಿ ಅಥವಾ ಅವ್ರನ್ನ ಕೇರ್ ತಗೊಳ್ಳೋದಾಗ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಅವ್ರಿಗೆ ಟೈಮ್ ಸೆನ್ಸು, ಆ ಮೆಮೊರಿ ಪವರು ಎಲ್ಲಿದೆ ಅಂತ ಗೊತ್ತಿಲ್ಲ ಗಾಯ್ಸ್. ನಂಗಂತೂ ಅಮ್ಮನ ನೋಡಿದ್ರೆ ಸಖತ್ ಖುಷಿ ಆಗುತ್ತೆ. ಎಲ್ಲ ತಾಯಂದ್ರಿಗೂ ನಂದೊಂದು ನಮಸ್ಕಾರ. ತುಂಬ ತುಂಬ ಜವಾಬ್ದಾರಿ ತಗೋತೀರಪ್ಪ, ಅದು ಹೆಂಗೆ ತಗೋತೀರೋ ಏನೋ, ಅದಕ್ಕೆ ತಾಯಂದ್ರು ಅನ್ನೋದು. ಸೊ ನಮ್ಮಮ್ಮ ಏನು ಪೆಟ್ ಅಂತ ನೋಡಲ್ಲ, ಅವ್ರ ಮಗು ಅಂತಾನೆ ನೋಡ್ತಾರೆ.
ಅದೇ ಅದಕ್ಕೆ ದಿನ ಬೆಳಗ್ಗೆ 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 ಬೇಗನೆ ಎದ್ದು ಅನ್ನಕ್ಕಿಟ್ಟು ಆಮೇಲೆ ಅವು ಊಟ ಹಾಕ್ಬೇಕಲ್ವಾ, ಟೈಮ್ ಕರೆಕ್ಟಾಗಿ ಹಾಕ್ತಾರೆ. ಫಸ್ಟ್ ಡೇ ಇಂದ ಯಾವಾಗ ಪ್ರಾಕ್ಟೀಸ್ ಮಾಡಿದಾರೋ ಇವತ್ತಿನ ತನಕ ಅದೇ ಟೈಮ್ಗೆ ಕರೆಕ್ಟಾಗಿ ಎಲ್ಲ ಕೆಲಸನೂ ಮುಗಿಸ್ತಾರೆ. ಅದು ಹೆಂಗೆ ಅಂತ ಗೊತ್ತಿಲ್ಲಪ್ಪ. ಅಮ್ಮ, ಅದು ಹೆಂಗ್ ಮಾಡ್ತೀಯಮ್ಮ?
ಅಭ್ಯಾಸ, ಜವಾಬ್ದಾರಿ ಅಷ್ಟೆ,
ಹ್ಮ್ ನೋಡಿ, ಸೊ ನಮ್ಮಮ್ಮ ದಾಲ್ ಥರ ಉಳ್ದಿತ್ತಂತೆ, ಸೊ ಅದಕ್ಕೆ ನೀರು ಹಾಕಿದ್ದಾರೆ, ಅಕ್ಕಿ ಹಾಕ್ತಾರೆ ಇವಾಗ. ಇವಾಗ ಕ್ಯಾರೆಟ್ ಹೆಚ್ಚಿಟ್ಟ ಗೈಸ್. ನಾವಾದ್ರೆ ಊಟ ಕೇಳ್ತೀವಿ, ಹಸುವಾದ್ರೆ ಹಸುವಾಯ್ತು ಅಂತೀವಿ, ಅಥವಾ ಏನೇ ಬೇಕಂದ್ರೂ ಬಾಯಿ ಬಿಟ್ಟು ಕೇಳ್ತೀವಿ. ಆದ್ರೆ ಅವಕ್ಕೆ ಬಾಯಿ ಬಾಯಿ ಬರಲ್ಲ. ಹಾಗಾಗಿ ಅವುಗಳನ್ನ ನಾವು ನೀಟಾಗಿ ಕೇರ್ ತಗೋಬೇಕು. ತುಮ್ ಸುಮ್ಮನೆ ತಂದಿದ್ದೀವಿ, ನಮ್ಗೆ ಖುಷಿ ಆಗುತ್ತೆ ಬಿಟ್ಬಿಡೋಣ ಅನ್ನೋದಲ್ಲ. ಸೊ ಅವುಗಳಿಗೂ ಅನ್ನ ಹಾಕೋದಾಗ್ಲಿ, ಅವುಗಳನ್ನ ವಾಶ್ರೂಮ್ಗೆ ಅಥವಾ ಹೊರಗೆ ಕರ್ಕೊಂಡು ಹೋಗಿ ಬರೋದಾಗ್ಲಿ, ಎಲ್ಲದನ್ನು ಟೈಮ್ ಟೈಮಿಗೆ ಮಾಡಿದ್ರೆ ಅವುಗಳು ಖುಷಿಯಾಗಿರ್ತವೆ. ಹಾಗಾಗಿ ನಾವು ಖುಷಿಯಾಗಿರ್ತೀವಿ. ಸೊ ಅದಕ್ಕೆ ನಾವು ಬಾಯಿ ಬಿಟ್ಟು ಕೇಳ್ಬೋದು, ಅವುಗಳಿಗೆ ಬಾಯಿ ಬರಲ್ಲ. ಹಾಗಾಗಿ ಅವುಗಳನ್ನ ನೀಟಾಗಿ ನೋಡ್ಕೊಳ್ಳಿ. ಹಾಂ, ಕ್ಯಾರೆಟ್ ಹಾಕಾಯ್ತು. ಇವಾಗ ಅಕ್ಕಿ ಹಾಕ್ತಾ ಇದಾರಮ್ಮ. ಹಾರ್ತು ನಂಗೆ,
ಏನಾಗಲ್ಲ.
ಹಾರ್ತು ಗೈಸ್ ನನಗೆ ಕೈ ಮೇಲೆ ದಾಲು.
ಓ, ದಾಲ್ ಆಗಿಲ್ಲ, ಬರೀ ಬೇಳೆ ಬೇಯಿಸಿ.
ಏನೂ ಜೋಡಿಸಿಲ್ಲ ಅಮ್ಮ.
ಹಾಂ, ಜೋಡ್ಸು. ನಾನು ಬೇರೆ ಕೆಲಸ ಎಲ್ಲ ಮುಗಿಸ್ತೀನಿ ಅಷ್ಟೊತ್ತಿಗೆ ಕೂಡ. ಇದ್ರ ಮಧ್ಯೆ ಒಂದು ಕಾಫಿ ಮಾಡ್ಕೋಬೇಕಲ್ಲ
ನೋಡಿ ಗೈಸ್, ನಮ್ಮಮ್ಮ ಕಾಫಿ ಮಾಡ್ತಾ ಇದ್ದಾರೆ. ಎಲ್ಲರೂ ಯೂಶಿಯಲಿ ಪೌಡರ್ ಹಾಕ್ಬಿಟ್ಟು ಮಾಡ್ತಾರಲ್ವಾ, ನಮ್ಮಮ್ಮ ಆ ಥರ ಅಲ್ಲ. ನಮ್ಮಮ್ಮ ಸ್ಪೆಷಲ್ ಡಿಕಾಕ್ಷನ್ ಮಾಡ್ಬಿಟ್ಟು ಮಾಡ್ತಾರೆ ನಮ್ಮಮ್ಮ ಕಾಫಿನ.
ಅದು. ಮತ್ತೆ ಬಟ್ಟೆಲ್ಲಿ ಹಿಂಡ್ಬಿಟ್ಟು ಡಿಕಾಕ್ಷನ್ ತೊಗೊಳೋದು, ಫಿಲ್ಟರ್ ಅಲ್ಲ.
ಹೌದು, ಫಿಲ್ಟರ್ ಅಲ್ಲ, ಸ್ಟ್ರೈನರ್ ಅಲ್ಲ. ನಂದಿನ್ನು ಪಾತ್ರೆ ಜೋಡಿಸಿ ನಂದು ಒಂದು ಕೆಲಸ ಆಗೋಷ್ಟು ನಮ್ಮಮ್ಮನ ಮೂರು ಕೆಲಸ ಆಯಿತು.
ತಗೋ,
ಹ್ಞೂ
ನೀನು ಚೂರು ಲೈಟ್ ಕೊಟ್ಟಿದ್ದೀನಿ, ಚೂರು ಡಿಕಾಕ್ಷನ್ ಮಾಡ್ಕೊತೀವಿ.
ಪರವಾಗಿಲ್ಲ. ಹ್ಞೂ ಸಖತ್ತಾಗಿದೆ ಅಮ್ಮ. ಆ್ಯಂಡ್ then ನಾವು ಡಯಟ್ ಮಾಡ್ತಾ ಇರೋದ್ರಿಂದ ಶುಗರ್ಲೆಸ್ ಕಾಫಿ ಕುಡಿತೀವಿ.
मेरा सोचो थ्री बजे का लॉगआउट और हम्म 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 हम्म
ಚಾಲೆಂಜಲ್ಲಿ ನಾನೇ ಸೋತೆ.
अपडेट कल कैसा रहेगा?
ನಮ್ಮ ಮಿಲ್ಕಿಗೆ ಮತ್ತು ಜಾನ್ಸಿಗೆ ಎರಡೆರಡು ಬನ್ ಹಾಕೋಣ ಬನ್ನಿ. ಸೊ ಎಸ್ ಗೈಸ್, ಇವಾಗ ಇಲ್ಲೆಲ್ಲ ಅಮ್ಮ ನೀಟ್ ಮಾಡು ಅಂತ ಹೇಳಿದ್ದಾರೆ, ಮಾಡ್ಬಿಡೋಣ. ನಾನೆಲ್ಲ ಮ್ಯಾಟ್ ಎಲ್ಲ ತೆಗೆದು ಕ್ಲೀನ್ ಮಾಡಿ ಆಯಿತು. ಇವಾಗ ಅಮ್ಮ ಏನು ಮಾಡ್ತಿದ್ದಾರೆ ಅಂತ ನೋಡ್ಕೊಂಬರೋಣ.
ವಿಡಿಯೋ.
ನಾ ಮಾಡಾಯ್ತಾ? ನೋಡಿ, ನಮ್ಮಮ್ಮ ಮಾಡ್ಕೊಟ್ಟಿದ್ದ ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಟೇಸ್ಟ್ ಮಾಡೋಣ. ಸಖತ್ತಾಗಿದೆ ಅಮ್ಮ.
ಅಯ್ಯ,
ಹ್ಞೂ, ಸೂಪರ್ ಡೂಪರ್. ಇದೇ ನಮ್ಮ ಹೊರದೋಗಿರೋ ದೋಸೆ ಆಗ್ತಾ ಇದೆಯಾ?
ಹಾಂ, ಇಡೀ ದೋಸೆ ಬೇಕಾ?
ಬೇಡ. ಭಯ.
ಅದು ಹಿಟ್ಟು ಕಲ್ದಿರೋದು ನೋಡು, ಹಂಗಾಗಿ ಗೊತ್ತಾಗುತ್ತೆ. ಹಿಟ್ಟು ಕಲ್ದಿರೋ ದೋಸೆ ಥರ.
ಚೆನ್ನಾಗಿದೆ ಮಾತ್ರ ದೋಸೆ.
ಹಾಕೆ ಒಂಚೂರು ಪಲ್ಯ, ಇನ್ನೊಂದು ದೋಸೆ ಬೇಕು? ದೋಸೆ.
ಸೊ ಎಸ್ ಗೈಸ್, ಇವಾಗ ನಾನು ಸ್ನಾನ ಮಾಡ್ಕೊಂಡು ಬಂದೆ. ಇವಾಗ ಬರೆಯೋಕೆ ಕೂತಿದ್ದೀನಿ. ತುಂಬ ಬರೆಯೋಕ್ಕಿದೆ ಗೈಸ್, ಫುಲ್ಲು ಕೈಯೆಲ್ಲ ನೋವು ಬರೋಷ್ಟು ಬರೆಯೋಕ್ಕಿದೆ. ಇವತ್ತು ಏನಾದರೂ ಮಾಡಿ ಬರ್ದು ಮುಗಿಸ್ಲೇಬೇಕಲ್ವ, ನಾಳೆ ಸ್ಕೂಲ್ಗೆ ಹೋಗ್ಬೇಕಲ್ವಾ, ಹಾಗಾಗಿ ಎಲ್ಲ ಬರೆದು ಮುಗಿಸ್ಬಿಡ್ತೀನಿ.
ನಂದೇ ಜವಾಬ್ದಾರಿ, ನಾನು ಬರೀಲೇಬೇಕು.
ಹ್ಞೂ, ನಂದೇ ಜವಾಬ್ದಾರಿ, ನಾನು ಬರೀಲೇಬೇಕು, ನಾನು ಬರೆದ್ಬಿಡ್ತೀನಿ ಬೇಗ. ಅಮ್ಮ ಒಂದು ಪರಿಹಾರ ಹೇಳ್ತಾರಂತೆ.
ನಿಂಗೆ ಬರೆಯೋಕ್ಕಾಗಲ್ವಾ?
ಹ್ಞೂ,
ಕಷ್ಟ ಆಗುತ್ತಾ? ಹಾಗಾದ್ರೆ ದನ ಕಾಯಕು. ಹೌದು, ಈಸಿ ಟ್ರಿಕ್ಸ್. ಬರೆಯೋದಿರಲ್ಲ, ಓದೋದಿರಲ್ಲ, ಆರಾಮ್ಸೆ ಇರ್ಬೋದು.
ಇದೇ ಗೈಸ್, ಇದೇ ಒಳ್ಳೆ ಟ್ರಿಕ್ ಅಂದರೆ ಮಾಡಿಬಿಡಿ ಇದನ್ನು. ನನಗೆ ಮಾಡೋಕ್ಕೆ ಇಷ್ಟ ಇಲ್ಲ ಗೈಸ್, ನಾನು ಓದ್ಬಿಡ್ತೀನಿ. ಅದಕ್ಕಿಂತ ಬೆಸ್ಟ್ ಥಿಂಗ್ ಓದೋದಲ್ವಾ, ಹಾಗಾಗಿ ಓದ್ಕೊಂಬಿಡೋಣ ಗೈಸ್. ಓದೋ ಟೈಮಲ್ಲಿ ಓದ್ಬಿಟ್ರೆ ಲೈಫಲ್ಲಿ ಆರಾಮಾಗಿರ್ಬೋದು. ಮನೇಲಿ ಇವಾಗ ಮತ್ತೆ ಇನ್ನೊಂದು ನೀರು ಕಾಫಿ ಮಾಡಿದ್ರಮ್ಮ. ಇವಾಗ ನೀರು ಕಾಫಿ ಅಂದರೆ ನಂಗೆ ಸಖತ್ ಇಷ್ಟ, ಅದಕ್ಕೆ ನೀರು ಕಾಫಿ ಮಾಡಿಸ್ಕೊಂಡೆ. ನೀರು ಕಾಫಿ ಕುಡಿಯೋಕ್ಕಿಂತ ಮುಂಚೆ ಸ್ವಲ್ಪ ಕ್ರೀಮ್ ಹಚ್ಕೊಂಡ್ಬಿಡೋಣ ಸ್ಕಿನ್ಗೆ, ಇಲ್ಲಾಂದರೆ ಡ್ರೈ ಡ್ರೈ ಆಗೋಗುತ್ತೆ.
ನಿಂಗೆ ಬರೋದಲ್ಲ ಕಾಫಿ. ಏ, ಯಾಕೆ ಉರಿಸ್ತೀಯ ಸುಮ್ಮನೆ ನಿಮ್ಮಮ್ಮಂಗೆ?
ಸುಳ್ಳು.
ಅಷ್ಟೇ ಆಯ್ತಿಲ್ಲ, ಕ್ರೀಮೆಲ್ಲ ಹಚ್ಕೊಂಡ್ಬಿಟ್ಟು ಇವಾಗ ಕಾಫಿ ಕುಡಿದ್ಬಿಡೋಣ. ಗೈಸ್, ನಮ್ಮಪ್ಪ ಬೈತಾ ಇದ್ದಾರೆ ನನಗೆ.
ಭಯದಷ್ಟೆಲ್ಲ ಸರಿಯಾಗಿ ಹೊಡಿಬೇಕು ಇವಳಿಗೆ. ಯಪ್ಪ, ಏನೋ ಒಂದು ಇಟ್ಕೊಂಡ್ಬಿಟ್ಟಿದ್ದಾಳೆ ಅವ್ರ ಅಪ್ಪಂಗೆ, ಎದುರಿಸ್ತಾಳೆ, ಎಷ್ಟು ಎದುರಿಸ್ತಾಳೆ ಗೊತ್ತಾ?
ಹಿಂಗೆ ನಾವು
ಬೇಡ ಕಣೆ, ಈ ವಿಡಿಯೋನೇ ಬೇಡ, ಸಾಕಾಯ್ತು ಅಷ್ಟೇ.
ಸೊ ಗೈಸ್, ಇವಾಗ ಒಂದು ವಿಡಿಯೋ ಮಾಡಿದ್ವಿ, ಫುಲ್ಲು ಕೆಮ್ಮು ಬರ್ತಾ ಇದೆ ನನಗೆ. ಯಾ, ನಿಮಗೆ ಯಾವ ವಿಡಿಯೋ ಮಾಡಿದ್ದೀನಿ ಅಂತ ನೆಕ್ಸ್ಟ್ ಕ್ಲಿಪ್ಪಲ್ಲಿ ಹಾಕಿರ್ತೀನಿ ನೋಡಿ. ನೋಡಿ, ನಮ್ಮಮ್ಮ ವಿಡಿಯೋ ಮಾಡಿ ನೆಲ ಒರೆಸ್ತಾ ಇದ್ದಾರೆ.
ಅವಳು ಒಂದು ಕೆಲಸ ಏನು ಮಾಡಲ್ಲ, ಎಲ್ಲ ಕೆಲಸ ನಾನೇ ಮಾಡೋದು.
ಪಾಪ ಎಮೋಷನಲ್ ಡ್ಯಾಮೇಜ್. ಫುಲ್ಲು ಮೂಗೊಳಗೆಲ್ಲ ನೀರು ಹೋಯ್ತು, ಕೆಮ್ಮು ಬರ್ತಾ ಇದೆ ಇವಾಗ ನನಗೆ.
ಇತ್ತಗೋ, ಹುಷಾರಾಗಿ ಎತ್ತಿಟ್ಕೊ,
ನೋಡಿ ಕೂದಲೆಲ್ಲ ನೀರು. ಹಾಂ
ತಲೆ ಒರೆಸ್ಕೊ, ಎಂಟು ತೊಗೊಂಡು ಒರೆಸ್ಕೊಂಡ್ಬಿಟ್ಟು.
ಒರೆಸ್ಕೋತೀನಿ.
ಚಾರ್ಜ್ ಇಲ್ಲ, ಚಾರ್ಜಿಗೆ ಹಾಕ್ಬೇಕು ಅದನ್ನು.
ಚಾರ್ಜ್ ಹಾಕ್ಬೇಕು ಗೈಸ್. ಬಾಯ್ ಎಸ್ ಗೈಸ್, ಇಷ್ಟೋ ತನಕ ನಾನು ಬರ್ಕೊಳ್ತಾ ಇದ್ದೆ. ಒಂದು ಅರ್ಧ ಗಂಟೆ ಆಯಿತು. ರೀಲ್ಸ್ ಮಾಡ್ಕೊಂಡ್ವಿ, ಯೂಟ್ಯೂಬ್ಗೆ ಶಾರ್ಟ್ಸ್ ಮಾಡ್ಕೊಂಡ್ವಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀನಿ ಅಂತ. ನನಗೆ ನಾನು ಚೆನ್ನಾಗಿ ಕಾಣ್ತಾ ಇದ್ದೀನಿ, ನಿಮ್ಮೆಲ್ಲರಿಗೂ ನಾನು ಹೇಗೆ ಕಾಣ್ತಾ ಇದ್ದೀನಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಚೆನ್ನಾಗಿ ಕಾಣ್ತಾ ಇದ್ರೆ ಹಾರ್ಟ್ ಕೊಡಿ, ಚೆನ್ನಾಗಿ ಕಾಣ್ತಾ ಇಲ್ಲ ಅಂದರೆ ಬ್ರೇಕ್ ಹಾರ್ಟ್ ಕೊಡಿ. <laughs> ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀನಿ ಅಂತ ನಂಗೆ ಅನಿಸ್ತಾ ಇದೆ.
ಮೊಬೈಲ್
ಗೈಸ್, ವೆದರ್ ಹೇಗಿದೆ ನಮ್ಮ ಮನೆ ಹತ್ರ ಅಂತ. ತುಂಬ ಚಳಿ ಆಗ್ತಾ ಇದೆ, ಸಖತ್ತಾಗಿ ಗಾಳಿ ಬರ್ತಾ ಇದೆ, ಫುಲ್ಲು ಮಳೆ ಬರೋ ರೇಂಜಿಗಾಗಿದೆ. ಬೆಳಗ್ಗೆ ಎಲ್ಲ ಬಿಸಿಲಿರುತ್ತೆ, ಸಂಜೆ ಬಂದು ನೋಡಿದ್ರೆ ಪೂರ್ತಿ ಬೋರು, ಪೂರ್ತಿ ಮಳೆ ಬರೋದು ಎಲ್ಲ ಆಗುತ್ತೆ. ಬಟ್ ಮಳೆ ಬಂದರೆ ನನಗೇನು ಬೇಜಾರಿಲ್ಲ, ಎಷ್ಟು ಮಳೆ ಬಂದರೂ ನನಗೆ ಖುಷಿನೇ. Done by mom Mallika Nagesh. ಚೆನ್ನಾಗಿ ಮಾಡಿದ್ದೀರಂತೆ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾಯಿದ್ರು.
ಬೇಡವಾ?
ಯಾ ನೋಡಿ ಮನೆಯೊಳಗೆಲ್ಲ ಎಷ್ಟು ಕತ್ಲೆ ಆಗೋಗಿದೆ ಅಂತ. ಫುಲ್ಲು ಬೋರ್ ಆಗುತ್ತೆ ಸಂಜೆ ಮೇಲೆ. ಬೋರ್ಗಿಂತ ಏನಾದರೂ ತಿನ್ಬೇಕನ್ಸುತ್ತೆ. ನೀವು ಯಾ ನೀವು ಯಾವ್ದಾದ್ರು ರೆಸಿಪಿ ಕೇಳಿ ಗೈಸ್, ನಾನು ಆರಾಮಾಗಿ ಮಾಡಿ ತೋರಿಸ್ತೀನಿ. ಆದರೆ ವೆಜ್ ಕೇಳಿ ಅಷ್ಟೇ, ಇನ್ನೇನಿಲ್ಲ ಅಲ್ವಾ. ಇವಾಗ ಸ್ವಲ್ಪ ಬರ್ಕೊಂಡೆ ಅಂದರೂ ಇನ್ನೂ ಬರೆಯೋಕ್ಕಿದೆ ಗೈಸ್. ಫುಲ್ಲು ಕೈಯೆಲ್ಲ ನೋಯ್ತಾ ಇದೆ. ಏನು ಮಾಡೋದು ಗೈಸ್ ನಾವು?
ಏನು ಮಾಡೋದಿಲ್ಲ, ಬರೆಯೋದಷ್ಟೇ ಈಗ. ಬರ್ದೆ.
ನಮ್ಮಪ್ಪ ಅಮ್ಮ ಅಣ್ಣ ಬಟ್ಟೆ ಕೇಳ್ದ, ಅಮ್ಮ ಅಮ್ಮ ಜಪದ್ ಜಪದ ಮಣಿ ಜಪದ ಮಣಿ ಅದು ಎಲ್ಲ ಹಾಸ್ಟೆಲಲ್ಲಿ ಇದ್ದಾನಲ್ವ, ಸೊ ಕೇಳ್ದ, ಅದನ್ನೆಲ್ಲ ಹೋಗಿ ಕೊಟ್ಟು ಬರೋಕ್ಕೆ ಹೋಗ್ತಾ ಇದ್ದಾರೆ.
ಹಾಂ.
ಆ್ಯಕ್ಚುಲಿ ಅವನ ಅವನ ಕೈಗೆ ಕೊಡೋಂಗಿಲ್ಲ, ಅವು ಅಲ್ಲಿ ಸೆಕ್ಯೂರಿಟಿ ಇರ್ತಾರೆ, ಅವ್ರ ಕೈಲಿ ಕೊಟ್ಟರೆ ಅವರು ಅಣ್ಣಂಗೆ ಕೊಡ್ತಾನೆ ಕೊಡ್ತಾರೆ.